S D ನ್ಯೂಸ್ಗೆ ಸ್ವಾಗತ. ಕೂಡ್ಲಿಗಿ ಗೊಬ್ಬರ ಬೀಜ ಕಳಪೆ ಹಾಗೂ ಕೃತಕ ಅಭಾವ ಸಹಿಸಲ್ಲ, ಶಾಸಕ ಡಾಕ್ಟರ್ ಎನ್ ಟಿ ಶ್ರೀನಿವಾಸ್ ಎಚ್ಚರಿಕೆ. ಪಟ್ಟಣ ಸೇರಿದಂತೆ ತಾಲೂಕಿನ ಹಲವೆಡೆಗಳಲ್ಲಿ ಬೀಜ ಗೊಬ್ಬರ ಕಳಪೆ ವಿತರಿಸಲಾಗುತ್ತದೆ ಮತ್ತು ಹಲವು ಬಾರಿ ಕೃತಕ ಅಭಾವ ಸೃಷ್ಟಿಸಲಾಗುತ್ತಿದೆ ಎಂಬ ಆರೋಪ ಕೇಳಿಬರುತ್ತಿದೆ ಎಂದು ಪತ್ರಕರ್ತರು ಕೃಷಿ ಅಧಿಕಾರಿಯನ್ನು ಕೇಳಿದ ಪ್ರಶ್ನೆಗೆ ಶಾಸಕರಾದ ಡಾಕ್ಟರ್ ಎನ್ ಟಿ ಶ್ರೀನಿವಾಸ್ರವರು ಮಾತನಾಡಿ, ಕಳಪೆ ಬೀಜ ಗೊಬ್ಬರ ಹಾಗೂ ಕೃತಕ ಅಭಾವ ಯಾವುದೇ ಕಾರಣಕ್ಕೂ ಸಹಿಸಲಾಗದು. ಅನ್ನ ಕೊಡುವ ರೈತರು ವರ್ಷ ಪೂರ್ತಿ ಹೊಲದಲ್ಲಿ ಬೆವರಿಳಿಸುವರು. ಅವರ ಶ್ರಮಕ್ಕೆ ಮೋಸವಾದರೆ ಯಾವುದೇ ಕಾರಣಕ್ಕೆ ಸಹಿಸಲ್ಲ ಅಂತ ವಂಚಕರು ಯಾ ವಂಚಕರು ಯಾರೇ ಮಾಡಿದ್ದರೂ ಅಕ್ಷಮ್ಯ ಅಪರಾಧವಾಗಿದ್ದು, ರೈತರ ಜೀವನದ ಜೊತೆ ಚಿನ್ನಾಟವಾಡಿದರೆ ತಕ್ಕ ಶಾಸ್ತಿ ಮಾಡಲಾಗುವುದು. ಅಂತ ಕಂಪನಿ ಮಾರಾಟಗಾರರ ಹಾಗೂ ಅಧಿಕಾರಿಗಳ ವಿರುದ್ಧ ಆರೋಪ ಸಾಬೀತಾದಲ್ಲಿ ಅಗತ್ಯ ಸಾಕ್ಷ್ಯಾಧಾರಗಳ ಸಮೇತ ದೂರು ನೀಡಿದ್ದಲ್ಲಿ ಅಂತವರ ವಿರುದ್ಧ ಹಾಗೂ ಸಂಬಂಧಿಸಿದ ಇಲಾಖಾಧಿಕಾರಿಗಳ ವಿರುದ್ಧ ಕಾನೂನು ರೀತಿ ಆ, ಕಠಿಣ ಶಿಸ್ತು ಕ್ರಮಕ್ಕೆ ಶಿಫಾರಸು ಮಾಡಲಾಗುವುದು ಎಂದು ಅವರು ಎಚ್ಚರಿಸಿದರು. ಮುಂಗಾರು ಶುಭಾರಂಭಗೊಂಡಿದ್ದು, ರೈತರ ಮೊಗದಲ್ಲಿ ಮಂದಹಾಸ ಮೂಡಿದ್ದು, ಕೃಷಿ ಚಟುವಟಿಕೆಗಳು ಗರಿಗೆದರಿವೆ. ಈ ಕಾರಣಕ್ಕೆ ರೈತರ ಬೇಡಿಕೆ ತಕ್ಕಂತೆ ಬೀಜ ಗೊಬ್ಬರ ವಿತರಣೆಗೆ ಅಗತ್ಯ ಕ್ರಮಗಳನ್ನು ಕೈಗೊಳ್ಳಲಾಗಿದೆ ಎಂದರು. ಮುಂಗಾರು ಮಳೆ ಉತ್ತಮವಾಗಿರುವುದರಿಂದ ಕೃಷಿ ಚಟುವಟಿಕೆಗಳು ಚುರುಕಾಗಿದ್ದು, ಕೃಷಿ ಅಧಿಕಾರಿಗಳ ರೈತರ ಬೇಡಿಕೆಗೆ ಅನುಗುಣವಾಗಿ ಬಿತ್ತನೆ ಬೀಜ ಹಾಗೂ ಗೊಬ್ಬರ ವಿತರಿಸಬೇಕು ಎಂದು ಕೃಷಿ ಇಲಾಖಾಧಿಕಾರಿಗೆ ಸೂಚಿಸಿದರು.
ಅದು ಅದು ಡಿಪಾರ್ಟ್ಮೆಂಟ್ ಅಲ್ಲಿ ಮಾಡ್ಯಾರ, ನಾನು ತಲೆ ಹಾಕಿಲ್ಲ, ನಾವು ಮಾಡಿರೋದನ್ನ ಹೇಳ್ತಾ ಇದ್ದೀನಿ ಆಯ್ತಾ.
ಬಣಿಕಲ್ಲ
ಬಣಿಕಲ್ಲು ಆಯ್ತಾ, ಚಂದ್ರಶೇಖರ್ಪುರ, ಇವೆಲ್ಲ ಕಸ್ತೂರ್ಬಾ ಬಾಲಿಕೆ ನೂರರಿಂದ ನೂರೈವತ್ತು ರೂಪಾಯಿ, ನೂರೈವತ್ತು ಸೀಟ್ ಹೆಚ್ಚಳ ಮಾಡಿದ್ವಿ.
ಬಣಿಕಲ್ಲ
ಇದರಲ್ಲಿ ಏನಾಗುತ್ತೆ ಸ್ವಾಮರೇ, ಎಂಟನೇ ತಾರೀಕು ಎಂಟನೇ ತರಗತಿ ಅಂದ್ರೆ ಯಾರಾದ್ರೂ ಬಿಟ್ಟು ಹೋಗಿರ್ಬೇಕು ಆಯ್ತಾ.
ಹ್ಞೂ ಸರ್, ಹೌದು ಹೌದು,
ಇಲ್ಲಿ ಸಿಕ್ಕರೆ ಬಂಗಾರ ಕೊಡ್ತೀವಿ ಬೇಡ ಅಂತಾರೆ, ಆದ್ರೆ ಮೊರಾರ್ಜಿ ಶಾಲೆ ನಮ್ಗೆ ಬೇಕಂತ. ಅಂತ ಪರಿಸ್ಥಿತಿಲಿ ಎಂಟನೇ ಕ್ಲಾಸಲ್ಲಿ ಸೇರಿಸೋದು ಸ್ವಲ್ಪ ಕಷ್ಟ ಇದೆ.
ಕಷ್ಟ. ಈಗ ಪರೀಕ್ಷೆ ಏನ ನಡೆಸ್ತಾ
ಆದ್ರೂ ಉಳಿದ್ರೆ
ಅರ್ಧ ಗಂಟೆ ಮಾಡ್ತೀನಿ ಸಾಯಂಕಾಲ.
ಇದಾರೆ ಅಂತೆ, ಅದ್ರಾಗ ಏನಾನ ಪಾಸ್ ಆದ್ರೆ ನಾವು ಓಕೆ.
ಆಯ್ತು.
ಈಗ ಹೋದ್ ಸಲ ಏನಾಗ್ಬಿಡ್ತಂದ್ರೆ ಸೀಟ್ ಖಾಲಿ ಇದ್ರೆ ಬೇರೆ ಹಾಕೊಂಡ್ರೆ ಸರ್, ಅದನ್ನೆಲ್ಲ ವಿವರವಾಗಿ ನೀವು ಹೇಳಿದ್ರಲ್ಲ, ಹಂಗೆ ಹೇಳಕ್ಕಾಗಲ್ಲ ನಾವೀಗ ಅದನ್ನೆಲ್ಲ.
ಹ್ಮ್ ಎಲ್ಲ ಇದಕ್ಕೂ ಬರ್ತದ. ಎಷ್ಟಿದು ಎಷ್ಟು ಇದು ಸಬ್ಸಿಡಿ ಎಷ್ಟು?
ಹಾಂ,
ಎರಡು ಸಾವಿರದ ಒಂದು ರೂಪಾಯಿ ಫಾರ್ಮರ್ ಸರ್, ಎರಡು ಸಾವಿರದ ಒಂದು ರೂಪಾಯಿ ಗೌರ್ಮೆಂಟ್.
ಎಷ್ಟು ಬಂದಿದಾವೆ ಇವು? ಎಷ್ಟು ಕೊಡ್ತಾ ಇದ್ದೀರಿ?
ಇವು ಇಪ್ಪತ್ತೈದು ಬಂದಿದೆ ಸರ್.
ಓಕೆ.
ಈಗೆಲ್ಲ ಒಂದು ಆರು ಕೊಟ್ಟಿದೆ ಸರ್, ಒಂದು ಕೊಟ್ಟಿದೆ
ಹ್ಞೂ,
ಎಲ್ಲ. ಮತ್ತೆ ಕಲ್ಯಾಣ ಮುಂದೆ ಇಂಡೆಂಟ್
ಎಲ್ಲ
ಇದು ಲಾಸ್ಟ್ ಇಯರ್ ಸರ್, ಈ ವರ್ಷ ಮತ್ತು ಮತ್ತೆ ನೆಕ್ಸ್ಟ್.
ಹ್ಞೂ ಓಕೆ. ಅಲ್ಲ, ಈಗ ಇಲ್ಲಿ ಅದು ಎಷ್ಟು ನೀವು ಇದ್ರ ಸ್ವಲ್ಪ ಜಾಸ್ತಿ ಮಾಹಿತಿ ಕೊಟ್ಟರೆ ಸ್ವಲ್ಪ ಹೆಚ್ಚುವರಿಗಳು ಜಾಸ್ತಿ ಹಾಕಿಕೊಂಡು.
ಇಲ್ಲ ಸರ್, ನಮಗೆ ಡಿಮ್ಯಾಂಡ್ ಇರೋದು ಟಾರ್ಪಲ್ ಎಸ್ ಸಿ ಎಸ್ ಟಿ ಕಡಿಮೆ ಬರ್ತದೆ ಸರ್.
ಹ್ಞೂ,
ಒಂದೊಂದು ಆರ್ ಎಸ್ ಪಿಗೆ ಇಪ್ಪತ್ತು ಇಪ್ಪತ್ತೈದು ಬರ್ತಾವೆ ಸರ್.
ಓಕೆ.
ಅದು ಜಾಸ್ತಿ ಮಾಡ್ಬೇಕಲ್ಲ ಯಾಕಂದರೆ ಸಬ್ಸಿಡಿ ಜಾಸ್ತಿ ಬರುತ್ತೆ.
ಹ್ಞೂ ಹ್ಞೂ
ಅದು ಒಂದು. ಆಮೇಲೆ ಒನ್ ಟೈಮ್ ಕೊಟ್ಟರೆ ಮೂರು ವರ್ಷ ಬರಂಗಿಲ್ಲ ಸರ್.
ಹಾಂ
ನಮ್ಮಲ್ಲಿ ಆನ್ಲೈನ್ ಎಂಟ್ರಿ ಆಗಿರುತ್ತೆ, ಅವ್ರದ್ದು ಎಫ್ I D ಹಾಕಿದ್ನಪ್ಪ ಅಂದ್ರೆ ರೆಕಾರ್ಡ್ ಆಗಿರ್ತದೆ.
ಹಾಂ ಹಾಂ ಹ್ಞೂ
ನೆಕ್ಸ್ಟ್ ತ್ರೀ ಇಯರ್ಸ್ವರೆಗೂ ಓಪನ್ ಆಗುತ್ತೆ ಅದು.
ಹ್ಞೂ ಹ್ಞೂ
ಅದು ಸ್ವಲ್ಪ ರಿಲ್ಯಾಕ್ಸ್ ಮಾಡ್ಬೇಕು ಸರ್. ಯಾಕಂದ್ರೆ ಈಗ ಮಳೆ ಗಿಳೆ ಬಂದಾಗ ಎರಡು ಒಂದು ವರ್ಷ ಎರಡು ವರ್ಷಕ್ಕೆ ಅದು ಹರ್ಕೊಂಡು ಹೋಗ್ಬಿಡ್ತದೆ ಸರ್, ಜಾಸ್ತಿ ಯೂಸ್ ಆದರೆ.
ಹ್ಞೂ ಹ್ಞೂ ಓಕೆ.
ಸೊ ಮೂರು ವರ್ಷ ಅದು ಲಾಕಿಂಗ್ ಪೀರಿಯಡ್, ಅದು ಸ್ವಲ್ಪ ಟೈಮ್ ಜಾಸ್ತಿ ಆಗುತ್ತೆ.
ಹ್ಞೂ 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 ಸ್ವಲ್ಪ ಕೊಡಿ ಕೊಡಿ ಸರ್, ಡೀಟೇಲ್ಸ್ ಕೊಡಿ.
ನಾನು ಅದು ಕೊಡ್ತೀನಿ ಸರ್ ಪಾಯಿಂಟ್ ಯಾವುದು ಹೇಳಿ ಸರ್.
ಹ್ಞೂ
ಸಣ್ಣ ಟ್ಯಾಕ್ಟ್ರಿಗೆ ದುಡ್ಡು ಬರ್ತಾ ಇದೆ ಸರ್, ಮೂರು ಲಕ್ಷ ರೂಪಾಯಿ ಸಬ್ಸಿಡಿ
ಕೊಡಿ ಸರ್, ಡೀಟೇಲ್ಸ್ ಕೊಡಿ.
ಸೊ ಅಲ್ಲಿಂದ ದುಡ್ಡು ನಮಗೆ ಇಲ್ಲಿ ಮಾಡಿದ್ರೆ ನಾವು ಇಲ್ಲಿ ಮಾಡ್ಕೊಂತ
ಹೌದು ಹೌದು, ಸೋಷಿಯಲ್ ವೆಲ್ಫೇರಿಂದ ಬರ್ತದೆ. ಓಕೆ, ಈಗ ಬೀಜ ಗೊಬ್ಬರಗಳೆಲ್ಲ ಕಂಪ್ನಿಗಳೆಲ್ಲ ಎಲ್ಲ ನಿಮ್ದು ಅಧಿಕೃತವಾಗಿ ಇದರಿಂದನೇ?
ಸರ್. ಈಗ ಗೊಬ್ಬರದ್ದು ಗೊಬ್ಬರದ್ದೆಲ್ಲ ನಾವು ಮೊನ್ನೆ ಮೀಟಿಂಗ್ ಮಾಡಿದ್ವಿ ಎಲ್ಲ ಡೀಲರ್ಸ್ ಕರೆದು.
ಹಾಂ ಹ್ಞೂ ಹ್ಞೂ
ಈಗೆಲ್ಲ ಸಬ್ಸಿಡಿ ಇದೆ ಸರ್. ಡಿ ಎ ಪಿ ನಮ್ಮಲ್ಲಿ ಶಾರ್ಟೇಜ್ ಇದೆ, ಅಂದರೆ ಪ್ರೊಡಕ್ಷನ್ ಕಡಿಮೆ ಇದೆ ಸರ್.
ಓಕೆ.
ಹಾಗಾಗಿ ಡಿ ಎ ಪಿಗೆ ಆಲ್ಟರ್ನೇಟ್ ಇಪ್ಪತ್ತು ಇಪ್ಪತ್ತು ಸೊನ್ನೆ ಹದಿಮೂರು, ಹದಿನೇಳು ಹದಿನೇಳು ಹದಿನೇಳು, ಹದಿನೈದು ಹದಿನೈದು ಹದಿನೈದು, ಹತ್ತು ಇಪ್ಪತ್ತಾರು ಇಪ್ಪತ್ತಾರು ಅಂತ ಈ ಥರ ಸಂಯುಕ್ತ ಗೊಬ್ಬರಗಳಿದೆ ಸರ್, ಕಾಂಪೌಂಡ್ ಕಾಂಪ್ಲೆಕ್ಸ್ ಗೊಬ್ಬರಗಳು.
ಹಾಂ ಹ್ಞೂ ಹ್ಞೂ
ಅವನ್ನೆಲ್ಲ ಸಾಕಷ್ಟು ದಾಸ್ತಾನು ಮಾಡಿದ್ವಿ ಸರ್.
ಹ್ಞೂ
ಸದ್ಯ ಯಾವುದೋ ಪರಿಸ್ಥಿತಿ ಏನೂ ಪ್ರಾಬ್ಲಮ್ ಇಲ್ಲ ಸರ್.
ಹ್ಞೂ
ಈಗ ಡಿ ಎ ಪಿನೇ ನಾವು ನಂಬ್ಕೊಂಡು ಕುಂದ್ರಕ್ಕಾಗಲ್ಲ ಸರ್. ಆಲ್ಟರ್ನೇಟಿವ್ ಎಲ್ಲ ರೈತರಿಗೆ ಅವೇರ್ನೆಸ್ ಮಾಡಿದ್ದೀವಿ ಸರ್, ಎಲ್ಲ ತಗೊಳ್ತಿದ್ದಾರೆ.
ಅವೇರ್ನೆಸ್ ಮಾಡಿದ್ರಿ. ಸೊ ಇದು ಈಗ ಬೀಜ ಗೊಬ್ಬರ ಏನು ಸ್ಟಾಕ್ದು ಪ್ರಾಬ್ಲಮ್ ಇಲ್ಲ.
ಈ ಈ ಬೀಜ ನಾವು ಸ
ಸೊ ಮಳೆ ಈಗಾಗಲೇ ಮುಂಗಾರು ಬೇಗನೆ ಬಂದಿರೋದ್ರಿಂದ ಎಲ್ಲ ಸೊ ಈಗ ಅವಧಿ ಮೀರಿ
ಇಲ್ಲ, ಇಪ್ಪತ್ತು ಹದಿನಾರು ಹದಿನಾರು ಏನೋ ಶಾರ್ಟೇಜ್ ಇದೆ ಅನ್ನೋದು ಬಿ
ಇಪ್ಪತ್ತು ಇಪ್ಪತ್ತು
ಸ್ವಲ್ಪ ಕರೆಕ್ಟಾಗಿ ಎಲ್ಲ ಸಪ್ಲೈ ಕೊಡ್ತಾ ಇದ್ದೀರಿ.
ಹಾಂ, ಕೊಡ್ತಿದ್ದೆ ಸರ್.
ದುಡ್ಡು ಕ್ಯೂ ಮಾಡಿ.
ಸರ್ ಇಪ್ಪತ್ತು ಹದಿನಾರು ಹದಿನಾರು ಸಾವಿರದ ಏಳ್ನೂರ ಏಳ್ನೂರ ಐವತ್ತು ರೂಪಾಯಿ ಇದೆ ಸರ್.
ಹ್ಞೂ,
ಅಲ್ಲ,
ನಮಗೆ ಡಿ ಎ ಪಿಗೆ
ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ.
ತಡಿ.
ಡಿ ಎ ಪಿಗೆ ಅದಕ್ಕೆ ಅದೇ ರೇಟಲ್ಲಿ ಸಿಗೋದಂದ್ರೆ ಸಾವಿರದ ಮುನ್ನೂರು ಸಾವಿರದ ಮುನ್ನೂರ ಐವತ್ತು ಅಂದರೆ ಇಪ್ಪತ್ತು ಇಪ್ಪತ್ತು ಸೊನ್ನೆ ಹದಿಮೂರು ಸಿಗುತ್ತೆ.
ಹ್ಞೂ
ಹಾಗಾಗಿ ಆ ಗೊಬ್ಬರ ಹಾಕೋದ್ರಿಂದ ನಮ್ಮ ಮೆಕ್ಕೆಜೋಳಕ್ಕೆ ಮತ್ತು ಉಳಿದ ಶೇಂಗಾ ಎಲ್ಲಕ್ಕೆ ಅನುಕೂಲ ಇದೆ ಸರ್.
ಹ್ಞೂ
ಯಾಕಂದರೆ ನಮಗೆ ಡಿ ಎ ಪಿಯಲ್ಲಿ ಅದು ಗಂಧಕ ಅಂತ ಹದಿಮೂರು ಪರ್ಸೆಂಟ್ ಇದೆ ಅಲ್ಲ ಸರ್, ಅದು ಬರಲ್ಲ.
ಹಾಂ ಹಾಂ ಹಾಂ
ಪೊಟ್ಯಾಶ್ ಅಲ್ಲಿರಲ್ಲ ಇಲ್ಲಿರಲ್ಲ ಸರ್. ಹಾಗಾಗಿ ನಮಗೆ ರಂಜಕ ಮಾತ್ರ ಜಾಸ್ತಿ ಇರುತ್ತೆ ಸರ್ ಡಿ ಎ ಪಿಯಲ್ಲಿ.
ಹ್ಞೂ ಹ್ಞೂ ಹ್ಞೂ
ಆ ರಂಜಕದ ಅಂಶ ನಮಗೇನು ಅಷ್ಟೇನು ಬೇಕಾಗಿಲ್ಲ ಸರ್, ನಮ್ಮ ಜಮೀನುಗಳಲ್ಲಿ ಸಾಕಷ್ಟಿದೆ.
ಹ್ಞೂ ಹ್ಞೂ
ಹಾಗಾಗಿ ಇಪ್ಪತ್ತು ಇಪ್ಪತ್ತು ಸೊನ್ನೆ ಹದಿಮೂರು ಅದೇ ಗೊಬ್ಬರ ಬಳಸೋದ್ರಿಂದ ಎಲ್ಲರಿಗೂ ಅನುಕೂಲ ಆಗುತ್ತೆ ಸರ್. ಹಿಂದಿನ ವರ್ಷ ಬಳಸಿದಾರೆ ಸರ್, ಒಳ್ಳೆ ಇಳುವರಿನೇ ಬಂದಿದ್ದಾವೆ.
ಹ್ಞೂ ಹ್ಞೂ
ಈ ವರ್ಷನೂ ಬಳಸೋದ್ರಿಂದ ಚೆನ್ನಾಗುತ್ತೆ ಸರ್.
ಅಲ್ಲ, ಗೊಬ್ಬರ
ಅದು ರೈತರಿಗೆಲ್ಲ ಜಾಸ್ತಿ D A
Sir,
ಒಂದು second
P D A P ಅಂತ ತಲೆಗೆ ಹೋಗ್ಕೊಂಬಿಟ್ಟೈತೆ ಸರ್
D A P
ಒಂದು ಸೆಕೆಂಡ್.
ಇಲ್ಲ, ಡಿ ಎ ಪಿದು ಪ್ರೊಡಕ್ಷನ್ ಕಡಿಮೆ ಇದೆ, ಅದು ಸಿಗಲ್ಲ.
ಅದನ್ನ. ಹಾಂ.
ಈಗ ನೂರು ಟನ್ ಬರುತ್ತಲ್ಲ, ಹತ್ತು ಟನ್ ಬರ್ತಾ ಇದೆ. ಹಂಗಾಗಿ ಅದು ಹಿಂದೆ ಯಾರು ಬೀಳ ಬೀಳಬಾರ್ದಂತ ನಾವು ಸಾಕಷ್ಟು ಜಿಲ್ಲಾಡಳಿತದಿಂದ ಮತ್ತು ರಾಜ್ಯ ಸರ್ಕಾರದಿಂದ ಪ್ರಚಾರ ಮಾಡ್ತಿದ್ದಾರೆ.
ಅಲ್ಲ, ಅಂಗಡಿ ಅಂಗಡಿ ಮುಂಗಡಗಳಲ್ಲಿ ಕೃತಕ ಅಭಾವ ಸೃಷ್ಟಿಯಾಗುತ್ತಿದೆ ಅನ್ನೋ ಗಂಭೀರವಾದ ಆರೋಪ ಇದೆ.
sir, ಹೊರಗಡೆ ಸಾಕಷ್ಟು
ಇಲ್ಲ, ಡಿ ಎ ಪಿದು ಮಾತ್ರ ಕೇಳ್ತಾ ಇದಾರೆ, ಡಿ ಎ ಪಿ ಇಲ್ಲಿ ಬರ್ತಾನೆ ಇಲ್ಲ ಸ್ಟಾಕ್.
ಇಲ್ಲ, ಇದು ರೈತರ ಆರೋಪ,
ರೈತರು
ಅದೇ ಅದೇ
ರೈತರ ಮುಖಂಡರ ಆರೋಪ, ಇದು
ಅದು ಡಿ ಎ ಪಿ
ಈಗ
ನಮ್ಮ ಆರೋಪ ಅಲ್ಲ.
ಮಾತ್ರನಾ?
ಹೌದು, ಡಿ ಡಿ ಎ ಪಿ ಬಗ್ಗೆ ಮತ್ತೆ ಇಪ್ಪತ್ತು ಹದಿನಾರು ಹದಿನಾರು ಬಗ್ಗೆ ಹೇಳ್ತಿದ್ದಾರೆ.
ಡಿ ಎ ಪಿ ಬಗ್ಗೆ ಮತ್ತು ಕಳಪೆ ಬೀಜಗಳು ಸಾಕಷ್ಟು ಹೊರಗಡೆ
ಈಗ ಯೂರಿಯಾ
ಯಾಕಂದ್ರೆ ಇದು ನಮ್ಮ ಗಮನಕ್ಕೆ ಬಂದಿರತಕ್ಕಂಥದ್ದು ನಿಮ್ಮ ಹತ್ರ ಹೇಳ್ತಿದ್ದೀವಿ ಅಷ್ಟೇ.
ಮಾರಾಟ ಆಗ್ತಿದೆ ಸರ್.
ಏ ನೋಡಪ್ಪ, ಕಳಪೆ ಗಿಳಪೆ ಬೀಜಗಳು ಇದು ತುಂಬಾ ಸ್ಪಷ್ಟವಾಗಿ ಹೇಳ್ತಾ ಇದೀವಿ ಆಯ್ತಾ?
ಕಳಪೆ ಬೀಜಗಳು ಸರ್ ಸಾಕಷ್ಟು ಹೊರಗಡೆ ಮಾರಾಟ ಆಗ್ತಿದೆ ಸರ್. ಅದಕ್ಕೆ ಈಗ
ಎಲ್ಲಾದ್ರೂ ನೀವು
ಅಧಿಕೃತವಾಗಿ ತಗೊಳ್ಳೋದಕ್ಕೆ ಮಾತ್ರ. ಯಾವುದೇ ಅದು ಕಳಪೆ ಡಾಕ್ಟರ್ ಆಗಿರ್ಬೋದು, ನಕಲಿ ಡಾಕ್ಟರ್ ಆಗಿರ್ಬೋದು, ನಕಲಿ ಬೀಜ ಗೊಬ್ಬರ ಆಗಿರ್ಬೋದು, ನಕಲಿ ಔಷಧಿ ಆಗಿರ್ಬೋದು, ಯಾವುದೇ ರೀತಿ ಯಾವುದೇ ಆಗಿಲ್ಲ, ನಕಲಿ ಯಾವುದೇ ಡಿಪಾರ್ಟ್ಮೆಂಟ್ ಇದ್ರೂ ನಮ್ಮ ತಾಲೂಕಲ್ಲಿ ಯಾವುದೇ ರೀತಿ ಅವ್ರಿಗೆ ಅವಕಾಶ ಕೊಡೋದಿಲ್ಲ, ಆಯಿತಾ? ಅವಾಗಿಂದ ಅವಾಗಲೇ then and ದೇರಲ್ಲಿ ಅವ್ರನ್ನ ಇಲ್ಲಿ ಖಾಲಿ ಮಾಡಿಸ್ತೀವಿ, ಆಯಿತಾ? ಅದಕ್ಕೆ ನಾವು ಮುಂಚೆನೇ ಸ್ಪಷ್ಟವಾಗಿ ನಿರ್ಧಾರನ ನಿರ್ದೇಶನ ಕೊಟ್ಟಿದ್ದೀವಿ. ಮತ್ತು ಅದಕ್ಕೋಸ್ಕರ ಈಗ ಮುಂಗಾರು ಶುರುವ ದೇವ್ರದಿಂದ ತುಂಬ ಚೆನ್ನಾಗಿ ಮಳೆ ಬೆಳೆ ಮಳೆ ಬಂದಿರೋದ್ರಿಂದ ಯಾವುದೇ ರೀತಿ ಕೊರತೆ ಆಗಬಾರ್ದು, ಕೊಡ್ರಿ ಅಂತೇಳಿ ಎಲ್ಲ ಹೇಳಿ ಈಗ ಮುಂದಿನ ವಾರ ಮತ್ತೆ ಹೊಸಳ್ಳಿ ಮತ್ತು ಗುಡಕೋಟೆ ಕೂಡ ಅಲ್ಲಿ ಆರ್ ಎಸ್ ಕೆ ವಿಸಿಟ್ ಮಾಡಿ ಅಲ್ಲೂ ಎಲ್ಲ ಇದಕ್ಕೆ ಎಲ್ಲ ಕಡೆನೂ ಸಫಿಷಿಯೆಂಟ್ ಸ್ಟಾಕ್ ಇದೆ.
ಯಾಕಂದರೆ ಹೋದ ಬಾರಿ ಕಡ
ಎಲ್ಲ ನಾವು ಡೈಲಿ ಮಾಹಿತಿ ತಗೊಳ್ತಾ ಇದ್ದೀವಿ ಮತ್ತು ಕರೆಕ್ಟಾಗಿ ಕೊಡೋಂಥ ಕೆಲಸ ಆಗ್ತಾಯಿದೆ. ಯಾವುದೇ ರೀತಿ ನಕಲಿ ಬೀಜ ಗೊಬ್ಬರಗಳದ್ದು ಮಾಹಿತಿ ಬಂದರೆ ಅದಕ್ಕೆ
ಸರ್, ಅದ್ರ ಮೇಲೆ ನಾನು ಕ್ರಮ ಕೈಗೊಳ್ತೇನೆ.
ಆಮೇಲೆ ಆಮೇಲೆ
ಇಮಿಡಿಯೇಟಾಗಿ ಕ್ರಮ
ಈಗ
ಕೃತಕ ಅಭಾವ ಸೃಷ್ಟಿ ಆಗದಂಗೆ ನೋಡಿ.
ಇಮಿಡಿಯೇಟಾಗಿ ಕ್ರಮ ತಗೊಳ್ಳೋದು ಮತ್ತು ಸುಮ್ಮನೆ ನೋಟಿಸ್ ಕೊಡೋದೆಲ್ಲ ಗಮನ ಕೊಟ್ಟು ಅವ್ರಿಗೆ ಒಳ್ಳೆ ರೀತಿಯಲ್ಲಿ ಪಾಠ ಕೆಲಸ ಕೆಲಸ
ಇಲ್ಲ, ನನಗೆ ಸರ್ ಈಗ ಈಗ ಕೆಲವು ರೈತರು ಫೋನ್ ಮಾಡಿದ್ರು ಸರ್, ಸುಮ್ಮನೆ ಮಾಡ್ತಾರೆ ಸರ್, ಡಿ ಎ ಪಿ ಬಂದಿದೆ ಒಂದ್ರೆ ಕೊಡ್ತಾ ಅಂತ ಮೊನ್ನೆ ಅಂದ್ರೆ ಸರ್. ನಾನು ಎರಡು ಮೂರು ಅಂಗಡಿ ನೋಡ್ಕೊಂಬಂದೆ, ಆ್ಯಕ್ಚುಲಿ ಅವ್ರು ಡಿ ಎ ಪಿ ಅಲರ್ಟ್ ಆಗಿಲ್ಲ, ಬಂದಿಲ್ಲ ಸರ್.
ಸರ್ ಒಂದು ಸರ್
ಸುಮ್ಮನೆ ಫೋನ್ ಮಾಡಿ ಹೇಳ್ತಾರೆ.
ಇಲ್ಲ, ತಾವು ಕೂಡ ಈಗ ತಾವು ತುಂಬಾ ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಾ.
ಒಂದೇನೆಂದರೆ ಅವರಲ್ಲಿ ಏನು ಸ್ಟಾಕ್ ಇದೆ ಇಲ್ಲ ಅನ್ನೋದು ಮಾಹಿತಿ ಹಾಕಲ್ಲ ಅವರು.
ಒಂದ್ ನಿಮಿಷ ರೆಸ್ಪಾನ್ಸ್ ಆಯ್ತಾ?
ಸರ್ ಹೇಳಿ ಸರ್ ಹೇಳಿ.
ಇದು ಮಾಧ್ಯಮಗಳಿಂದ ಕೂಡ ದಯವಿಟ್ಟು ಒಂದು ಒಳ್ಳೆ ಸಂದೇಶ ಹೋಗ್ಲಿ, ಅಥವಾ ಯಾವುದೇ ರೀತಿ ಈ ಥರ ಕೃತಕ ಅಭಾವ ಸೃಷ್ಟಿ ಆಗಿರ್ಬೋದು ತಾವು ಹೇಳೋದು. ಮತ್ತೆ ಅವತ್ತು ನನಗೆ ಮಾಹಿತಿ ಬಂತು, ಇಮಿಡಿಯೇಟಾಗಿ ಅವರಿಗೆ ಫೋನ್ ಮಾಡಿದೆ, ಅವರು ಹೋಗಿ ಎಲ್ಲ ವಿಸಿಟ್ ಮಾಡಿ ನೋಡಿದಾಗ ಅದು ಸತ್ಯಾಂಶ ಬಂತು. ಅದು ಇದ್ರ ಡಿ ಎ ಪಿ ಎಲ್ಲ ಅದು ಬೇರೆ ಇದ್ರದ್ದು ಅಂತ ಹೇಳ್ಬಿಟ್ಟು ನನಗೆ ಇಮಿಡಿಯೇಟಾಗಿ ಅವ್ರು ಫೋನ್ ಮಾಡಿ ಮತ್ತೆ ವಾಪಸ್ ಹೇಳಿದ್ರು. ಅದ್ರ ಬಗ್ಗೆ ನಾವು ತುಂಬ ಗಮನ ಹರಿಸಿದ್ವಿ. ಯಾವುದೇ ರೀತಿ ನಕಲಿ ಇದ್ರದ್ದಕ್ಕೆ ಅವಕಾಶ ಇರಬಾರ್ದು, ಯಾಕೆಂದರೆ ರೈತರು ಭಾಳ ಜನ ಇಲ್ಲೆಲ್ಲ ಅಮಾಯಕರಿದ್ದಾರೆ, ಅವ್ರಿಗೆ ಮೋಸ ಆಗಂತ ಕೆಲಸಕ್ಕೆ ನಾವು ಯಾವುದೇ ಕಾರಣಕ್ಕೂ ಅವಕಾಶ ಕೊಡೋದಿಲ್ಲ, ಆಯ್ತಾ?
ಅದೇ ಸರ್, ಈಗ ಪ್ರತಿ ವರ್ಷನೂ ಪ್ರತಿ ವರ್ಷನೂ ರೈತರು ಬೇರೆ ಕಡೆಗೆ ಗೊಬ್ಬರಗಳನ್ನು ತಗೊಂಬರಕ್ಕೆ, ಇದೇ ಡಿ ಎ ಪಿನೇ ತಗೊಂಬರ್ಲಿಕ್ಕೆ ಸುಮಾರು ಸಾರಿ ಕಂಪ್ಲೇಂಟ್ ಮಾಡಿದ್ದಾರೆ ಕೃಷಿ ಇಲಾಖೆಗೆ.
ಇದನ್ನ ನಾನೇ ಕ್ಲೋಸ್ ಆಗಿ ಮಾನಿಟರ್ ಮಾಡ್ತಾ ಇದ್ದೀನಿ. ಹ್ಮ್
ಆದ್ರೂ ಸರಿಯಾದ ರೀತಿಯಲ್ಲಿ ಕ್ರಮ ಕೈಗೊಳ್ಳಿಲ್ಲ. ನಾವು ಸಹ ಹೆಚ್ಚು
ಈಗ ಇಲ್ಲ, ಈಗ ಅದ್ರ
ನ್ಯೂಸ್ ಮಾಡಿದ್ವಿ
ನ್ಯೂಸ್ಗಳು ಮಾಡಿದ್ವಿ ಸರ್.
ಬಗ್ಗೆ ಈಗ ಅವರು ಕೃಷಿ ಇಲಾಖೆಯವರು ಸ್ಪಷ್ಟವಾಗಿ ಹೇಳಿದ್ದಾರೆ.
ಈಗ ಈ ಕರಪತ್ರನೂ
ಈಗ ಕೃತಕ ಅಭಾವ ಸೃಷ್ಟಿ ಅಲ್ಲ, ಅಭಾವ ಇರೋದು ನಿಜ, ಆದರೆ ಅದಕ್ಕೆ ಆಲ್ಟರ್ನೇಟ್ ಆಗಿ ಈಗ ಹೇಳಿದ್ರಲ್ಲ ನೂರು ಚೀಲ ಬರೋ ಕಡೆ ಹತ್ತು ಚೀಲ ಬರ್ತಾ ಇದೆ. ಸೊ ಅದಕ್ಕೋಸ್ಕರ ಆಲ್ಟರ್ನೇಟಿವ್ ಆಗಿ ಬೇರೆದ್ ನಾವು ರೆಡಿ ಇದೆ ಕೊಡ್ತಾ ಇದೀವಿ, ಜನಗಳ ಆತಂಕ ಪಡಬೇಕಾಗಿಲ್ಲ ಅಂತೇಳಿ ಸ್ಪಷ್ಟವಾಗಿ ಅವರು ಹೇಳ್ತಾ ಇದ್ದಾರೆ. ಹ್ಮ್ ಸೊ ಅದ್ರದ್ದು ಒಂದು ಇದು ಮಾಡ
ಈಗ ಗೋ
ಸರ್, ಈಗ ಡಿ ಎ ಪಿ ಕರಪತ್ರ ಕೊಟ್ಟಿದ್ದೀವಿ ಸರ್, ಇದು ಮತ್ತೆ ಬೇರೆ ತರಿಸಿ
ಹ್ಮ್ ಹ್ಮ್ ಓಕೆ ಓಕೆ ಇಟ್ಕೊಳ್ಳಿ, ಬರ್ರಿ
ಹಿಂದಕ್ಕೆ ಸರ್.
ಬರ್ರಿ ಯಜಮಾನ್ರೆ, ಬರ್ರಿ ಈ ಕಡೆ ಮುಂದಕ್ಕೆ ಬರ್ರಿ. ಏ ನಮ್ ಗೌಡ್ರು ಗೌಡ್ರು ಕೊಡಪ್ಪ ಮುಂದಕ್ಕೆ ಬರ್ರಿ ಯಜಮಾನ್ರೆ.
ಅಡ್ಡ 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 ಬರಬೇಡ, ಅಡ್ಡ ಬರಬೇಡ ಅಣ್ಣ, ಅಡ್ಡ ಬರಬೇಡ. ಸ್ವಲ್ಪ ಸರ್ಕಳ್ರಣ, ಸ್ವಲ್ಪ ಯಜಮಾನ್ರೆ ಇನ್ನು ಸರ್ಕಳ್ರಿ, ಸ್ವಲ್ಪ ಸ್ವಲ್ಪ ಹಿಂಗೆ ಶೇಕ್ ಆಗ್ರಿ, ಹಿಂಗೆ
ಬಾ ಬಾ
ಸ್ವಲ್ಪ ಹಿಂದಕ್ಕೆ ಸರ್.
ಸರ್ಕಳ್ರಿ ಸರ್ಕಳ್ರಿ ಅಡ್ಡ.
ಕೊಡಪ್ಪ.
ಬೆಳೆಗಳ ಬಗ್ಗೆ ಕರಪತ್ರ.
ಹ್ಮ್ ಇಲ್ಲ, ಈಗ ನಮ್ಮ ಈಗ ಒಂದು ನೋಡಿ ಸರ್, ಇದು ದಯವಿಟ್ಟು ನಮ್ಮ ಕೃಷಿ ಇಲಾಖೆಯಿಂದ ಕೂಡ ಮಾಧ್ಯಮ ಮಿತ್ರರಿಗೆ ಇದು ಒಂದ್ ಸ್ವಲ್ಪ ಹೈಲೈಟ್ ಮಾಡಿ ಸರ್, ದಯವಿಟ್ಟು ತಾವೆಲ್ಲ ಮಾಧ್ಯಮದವರು, ಆಯ್ತಾ?
ನಮಗೊಂದು ಮಾಹಿತಿ ಕೊಡಿ.
ಕೊಡಪ್ಪ ಎಲ್ಲ.
ಸ್ವಲ್ಪ
ಕೊಡಮ್ಮ, ಒಂದು ಕೊಡಿ.
ಅವ್ರ ಪರ್ಸನಲ್ ಫೋಟೋ ಹೆಂಗನ ತಕ್ಕ, ನಿಮ್ ಸಾರ್ನ ಕರ್ಕೊಂಡು ಹೋಗೋ ಕಡೆ ತಕ್ಕ, ನಿಮ್ ಸಾರ್ನ ಕರ್ಕೊಂಡು ಹೋಗೋ ಕಡೆ ಸೈಡ್ ತಕ್ಕ ಹೋಗು.
ಹಿಂದಕ್ಕೆ ಬಾ ಮಾವ, ಹಿಂದಕ್ಕೆ ಬಾ.
ಹಾ ಏ
ಹಾಂ ಹೌದ್ರಿ, ಏನು ಈಗ ಹೇಳ್ರಿ.
ಹಿಂದೆ ಸರ್, ಹಿಂದೆ ಸರ್, ಹಿಂದೆ ಸರ್, ಹಿಂದೆ ಸರ್.
ಹನ್ನೆರಡು ನೂರ ಎಂಬತ್ತಕ್ಕಿಂತ ಜಾಸ್ತಿ ಮಾರಬಾರ್ದು ಅಂತ ಸರ್ಕಾರದ ಐತಲ್ಲ,
ಹನ್ನೆರಡು ನೂರ ಎಂಬತ್ತು.
ಇವರು ಹದಿನಾಲ್ಕು ನೂರು ರೂಪಾಯಿ.
ಯಜಮಾನ್ರೆ, ಸ್ವಲ್ಪ ಈ ಕಡೆ ಬರ್ರಿ.
ಸರಿ, ಓಕೆನಾ? Okay sir.
ಕೆಲಸ ಮಾಡ್ತೀನಿ ನಾನು. ವಿಡಿಯೋ ಮಾಡಿಬಿಟ್ಟು ಮತ್ತೆ ಎಲ್ಲ ಹೋಗ್ತಾ ಇದೀವಲ್ಲ, ಹೋಗಿರೋ ಕಡೆ ಎಲ್ಲ ಇದನ್ನ ಕೊಡ್ಸೋಂಥ ಕೆಲಸ ಮಾಡ್ತೀವಿ. ಹ್ಮ್ ಇದು ಈಗ ಬೇರೆದು ಇದೆ, ಇವೆಲ್ಲ ರೆಡಿ ಇದಾವಲ್ಲ ನಿಮ್ಮ ಹತ್ರ? ಇವೆಲ್ಲ ಇದಾವೆ ಅಂಗಡಿಗಳಿಗೆಲ್ಲ ಇದಾವೆ.
ಅಂಗಡಿಗಳು ಇದಾವೆ.
ಹಾ, ಎಲ್ಲ ನೀವು ಡಿಪಾರ್ಟ್ಮೆಂಟ್ ನೋಡಪ್ಪ, ಕ್ಲೋಸ್ ಆಗಿ ಮಾನಿಟರ್ ಆಗ್ಬೇಕು ಯಾವುದೇ ರೀತಿ, ಆಯ್ತಾ? ಈಗ ಕೃತಕ ಅಭಾವ ಸೃಷ್ಟಿ ಅವ್ರು ಏನು ಗಮನಕ್ಕೆ ತಂದಿದ್ದಾರೆ, ಮತ್ತೆ ನಕಲಿ ಬೀಜ ಗೊಬ್ಬರ, ಇದು ಯಾವುದಕ್ಕೂ ಅವಕಾಶ ಕೊಟ್ರೆ ನೀವೇ ನೇರವಾಗಿ ಹೊಣೆಗಾರರಾಗ್ತೀರಿ, ಅರ್ಥ ಆಯ್ತಾ? ಇದನ್ನ ನೀವು ಹಾ
ಇನ್ನೊಂದು ಬ್ರೋಕರ್ ದಂಧೆಗಳು ಆಗ್ಬಾರ್ದು ಸರ್. ಇಲ್ಲಿ ಬ್ರೋಕರ್ ದಂಧೆಗಳು ಆಗ್ಬಾರ್ದು ಇಲ್ಲಿ.
ಇಲ್ಲಿ ಸಾಕಷ್ಟು
ಯಾವಾಗ
ಯಾಕಂದ್ರೆ ಬ್ರೋಕರ್ ದಂಧೆಗಳು ಸಾಕಷ್ಟು
ಇಲ್ಲ,
ಯಾವ ಮೆಸೇಜ್ ಕೊಡಿ
ಇದಾವೆ.
ಇಲಾಖೆ ಇಲಾಖೆ ಸುತ್ತಮುತ್ತ ಯಾವಾಗ್ಲೂ ಬ್ರೋಕರ್ಗಳು ಇರ್ತಾರೆ.
ಯಾಕಂದ್ರೆ ಬ್ರೋಕರ್ ದಂಧೆಗಳೇ ಸಾಕಷ್ಟು ಇದಾವೆ ಸರ್.
ಕೃಷಿ ಇಲಾಖೆ ಕೃಷಿ ಇಲಾಖೆ ಸುತ್ತಮುತ್ತ ಬರೋ ಬ್ರೋಕರ್ಗಳು ಇರ್ತಾರೆ.
ಎಲ್ಲ ಬ್ರೋಕರ್ ದಂಧೆಗಳೇ ಜಾಸ್ತಿ ಇದಾವೆ ಸರ್.
ಆ
ಅಲ್ಲ ಸರ್, ನಾವು ಈಗ
ನಾವು ಯಾವಾಗ ಆಗಿದ್ದು
ಇಲ್ಲ, ಈಗ ದಯವಿಟ್ಟು
ಆಗ್ಬಾರ್ದು
ಆರೋಪ ಇದೆ.
ಯಾವಾಗಿಂದ ಯಾವಾಗಿಂದ ಹೇಳ್ಬೇಡ್ರಿ.
ಯಾವಾಗಿದ್ದ
ಸರ್, ನಿಮ್ಮ ಇಲಾಖೆ ಇರ್ತಕ್ಕಂಥದ್ದು ಏನಿದೆ ಅದು ಸಮರ್ಪಕವಾಗಿ ನೀವು ನಿಭಾಯಿಸಿ.
ಇದು ಹನ್ನೆರಡು ಎಂಬತ್ತಕ್ಕಿಂತ ಜಾಸ್ತಿ ಮಾರಬಾರ್ದು ಅಂತ ಸರ್ಕಾರದ ಆದೇಶ ಕೂಡ ಐತೆ.
ಯಾವುದು?
ಗೊಬ್ಬರನ ಈಗ ಇವ್ರು ಹದಿನಾಲ್ಕು ನೂರು ರೂಪಾಯಿ ಹಾಕ್ಯಾರ
ಹಾ,
ಯಾವುದು
ಗೊಬ್ಬರ ಡಿ
ಯಾವುದು?
ಇಪ್ಪತ್ತು ಇಪ್ಪತ್ತು ಹದಿಮೂರು
ಅಲ್ಲ, ಡಿ ಎ ಪಿ ಅಂತ ಹೇಳಿ.
ಹದಿನಾಲ್ಕು ಹದಿನಾರು
ನಿಮಿಷ ತಡಿ ಬಾ, ಹಿಂಗ ನಿಲ್ಸ. ಹಾಂ ಯಜಮಾನ, ಹಿಂಗೆ ನಿಂತ ನಿಂತ್ಕ ಒಂದು ನಿಮಿಷ, ಹಿಂಗೆ ನಿಂತ್ಕ ಒಂದು ನಿಮಿಷ.
ನೀ ಯಜಮಾನ, ನೀ ಸರ್ಕೊಳಪ್ಪ, ನೀ ಸರ್ಕೊಳಪ್ಪ.
ಸರಿ ರೀ, ಸರಿ ರೀ, ಒಂದು ನಿಮಿಷ,
ಹದಿನಾಲ್ಕು ಇಪ್ಪತ್ತೊಂದು ನೋಡಿ, ಡಿ ಎ ಪಿ ಅದ್ರೊಳಗೆ ಇಲ್ಲೇ ಇಲ್ಲ.
ಏನ್ ಹೇಳಪ್ಪ, ಏನ್ ಸಮಸ್ಯೆ ಆಗೈತೆ?
ಇದು ಡಿ ಎ ಪಿ ಎಲ್ಲ ಇದು, ಡಿ ಎ ಪಿ ಎಲ್ಲ ಇದು.
ಒಂದು ನಿಮಿಷ ಸರ್. ಡಿ ಎಫ್ ಎಲ್ಲ ಅದು
ಸರಿ, ಹಾ, ಇಲ್ಲ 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 ಅಲ್ಲ.
ಆದ್ರೂ ನೋಡಿ, ನೀವು ಹಿಡ್ಕೊಳ್ರಿ ಸಾಹೇಬ್ರು, ಹೋದ್ಮೇಲೆ ನಾನು ನೋಡಿ ಚೆಕ್ ಮಾಡ್ತೀನಿ.
ಸರಿ,
ಸರ್. ನಿಗದಿತ ಬೆಲೆಗಳು ಒಂದು ಸ್ವಲ್ಪ ಒಂದು ಸ್ವಲ್ಪ ಸ್ಪಷ್ಟನೆ ತಿಳಿಸಿ ಸರ್. ಯಾವ್ಯಾವ ನಿಗದಿ ನಿಗದಿ ಬೆಲೆ
ಸುಮಾರು ಒಂದು ಮೂವತ್ತು
ನಿಗದಿತ ಬೆಲೆ.
ಸರ್
ಸರ್ಕಾರಿ ಇರ್ತಕ್ಕಂಥವು?
ಫರ್ಟಿಲೈಸರ್ ಅದಾವ, ತಮಗೆ ಲೀಸ್ಟ್ ಶೇರ್ ಮಾಡ್ತೀನಿ.
ಸರ್ ಒಂದ್ second.
M R P Rate ಅಷ್ಟು ಲೀಸ್ಟ್ ಶೇರ್ ಮಾಡ್ತೀನಿ.
ಆಯ್ತು ಸರ್, ಆಯ್ತಾಯ್ತು.
ಈಗ ಹಾಸ್ಪಿಟ್ಲ್ಗಳಿಗೂ ಈಗ ಮಂಚ ಮುಂಚೆ ಹೆಂಗಂದ್ರೆ ಆ ಹೋಟ್ಲ್ಗಳಿಗೆ ಖಾನಾವಳಿಗಳಿಗೆ ಹೋಗ್ತಿದ್ವಿ, ಬ್ರಾಹ್ಮಣರ ಕೆಫೆಗೆ ಹೋಗ್ತಿದ್ವಿ, ಅಲ್ಲಿ ದರಪಟ್ಟಿ ಹಾಕಿರೋದು, ಇಡ್ಲಿ ಇಷ್ಟು, ದೋಸೆ ಇಷ್ಟು, ಕಾಫಿ ಇಷ್ಟು, ಟೀ ಇಷ್ಟು, ಚೌಚೌಬಾತ್ ಇಷ್ಟು ಅಂತೇಳಿ.
ಒಂದು ಸ್ವಲ್ಪ ಹಿಂದಕ್ಕೆ. ಹೌದು ಸರ್.
ಅದನ್ನ ಆಸ್ಪತ್ರೆಗಳಿಗೂ ತಂದ್ರು. ಈಗ ನಮ್ದು K P M E licence ತಗೊಂಡು ಎಲ್ಲ ದರಪಟ್ಟಿ ನಿಗದಿ ಮಾಡ್ಬೇಕಂತೇಳಿ ಇಲ್ಲೂ ಅಷ್ಟೇ, ಆಯ್ತಾ? ಇವತ್ತೇ ಈಗ ನೋಡಿ, ಈಗ ಮತ್ತೆ ಅಲ್ಲೇನೋ ಕ್ಲೋಸ್ ಮಾಡೋದು ಇದನ್ನ ಮಾಡಿದ್ರೆ ರೈತರಿಗೆ ತೊಂದರೆ ಆಗ್ತದೆ ಸರ್. ಇವತ್ತೇ ನೀವು ಸ್ಪಷ್ಟ ನಿರ್ದೇಶನ ಕೊಡಿ, ಯಾರ್ಯಾರು ಗೊಬ್ಬರದ ಅಂಗಡಿಗಳು ಅಂಗಡಿಗಳಿದಾವೆ, ಆಯ್ತಾ, ಇಮ್ಮಿಡಿಯೇಟ್ ಆಗಿ ಅದು ದರಪಟ್ಟಿ ಹಾಕ್ಬೇಕಂತೇಳಿ. ಇದ್ರಲ್ಲಿ ಇದರಲ್ಲಿ ಯಾವುದೇ ರೀತಿ ಕನ್ಸೆಷನ್ ಇಲ್ಲ.
ಸರ್ ಸರ್ ಒಂದ್ ಸೆಕೆಂಡ್ ಸರ್, ಒಂದ್ ಸೆಕೆಂಡ್.
ಸರ್
ಅವ್ರು ಏನ್ ಹೇಳಿದ್ರು, ಬರ್ರಿ ಹೋಗೋಣ ಅಂತಾರಲ್ಲ, ನಾವು ವರದಿ ಮಾಡಿದ್ವಿ, ಏನ್ ಕ್ರಮ ಕೈಗೊಂಡ್ರಿ ನೀವು? ಸುಮ್ಮನೆ ವರದಿ ಮಾಡ್ತಾರ ರಿಪೋರ್ಟರ್ಗಳು, ಅಷ್ಟಕ್ಕೆ ಅಂತ ತಿಳ್ಕೊಂಡ್ಬಿಟ್ರಾ ನೀವು?
ದರಪಟ್ಟಿ ಹಾಕಿದ್ರೆ ಆ ಥರ ಕಂಡು ಬಂದ್ರೆ ಇಮಿಡಿಯೇಟ್ ನೋಟಿಸ್ ಕೊಟ್ಟು ಆಕ್ಷನ್ ತಗೊಂಡು.
ಹೇಳ ಯಾವ ರೀತಿ ಕೇಳೋದಂದ್ರೆ ನಮ್ಮದೇ ಸುಳ್ಳು ಅನ್ನೋ ಹೇಳ ಹೇಳ್ತಾ ಇದ್ರಲ್ಲ.
ಇಲ್ಲ ಇಲ್ಲ, ಈಗ ಯಾವ್ಯಾವ ಇದಾವೆ ಅದು ಇಮಿಡಿಯೇಟ್ ಆಗಿ ಇವತ್ತು ಯಾವ ವಾರ? ಇವತ್ತು ಸೋಮವಾರ ಸೋಮವಾರ ಆಯ್ತಾ, ಇನ್ನು ಮೂರು ದಿವಸದೊಳಗೆ ಎಲ್ಲಾ ಅಂಗಡಿಗಳಲ್ಲಿ ದರಪಟ್ಟಿ.
ಯಾವ ಕ್ರಮ ಜರುಗಿಸ್ತೀರಿ? ಯಾವ ಕ್ರಮ ಜರುಗಿಸೋದಿಲ್ಲ ನೀವು.
ಅವ್ರಿಗೇನ್ ಪ್ರಾಬ್ಲಮ್? ದರಪಟ್ಟಿ ಹಾಕಕ್ಕೆ ಪ್ರಾಬ್ಲಮ್ ಏನೈತೆ?
ಏನ್ ಪ್ರಾಬ್ಲಮ್?
ಹಾ, ಹಾಕ ಕೇಳಿ.
ಸರ್, ಈಗ ತಾವು ನಮ್ಮ ಅಂಗಡಿ ನೋಡ್ಬಿಡೋಣ.
ಸ್ಟಾಕ್ ಎಷ್ಟಿದೆ, ರೇಟ್ ಎಷ್ಟಿದೆ ಎಲ್ಲ ಹಾಕಬೇಕು.
ಓಕೆ ಓಕೆ, ಸರಿ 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 ಸರಿ.
ತಾವು ಬನ್ನಿ, ಒಂದು ಅಂಗಡಿ ನೋಡ್ಕೊಂಡು ಹೋಗ್ಬಿಡೋಣ ಸರ್.
ಈಗ ಸ್ಟಾಕ್ ಮಾಡ್ಕೊಳ್ತಾರೆ ಸರ್, ಅವ್ರ ಟೈಮ್ ಬಂದಾಗ ರೇಟು ಅದು ಹ್ಞೂ ಸರ್.
ಹಾಕಿಲ್ಲ ಆಯ್ತು, ಅಲ್ಲಿ ಅಲ್ಲಿ ಮಾಡೋಣ, ಅಲ್ಲಿ ಒಳಗಡೆ ಮಾಡ್ಬಿಡೋಣ ಸರ್. ರೈತರಿಗೆ ಬೀಜ ಕೊಡ್ತಾರೆ, ಒಳಗಡೆ ಬೇಕಾದ್ರೆ ಬರ್ತಾರೆ.
ಇಲ್ಲಿ ಲೇಟ್ ಆಗ್ತದೆ, ಇಲ್ಲಿ ಮಳೆ ಮಳೆ ಬರ್ತಾ ಇದೆ.
ಸರಿ.
ಆಯ್ತಾ?